Audio Jungle.
Breaking news, Tej Prabhu breaking news.
Chikkodi Lok Sabha B J P ಅಭ್ಯರ್ಥಿಯಾದ ಶ್ರೀ ಅಣ್ಣಾಸಾಹೇಬ್ ಶಂಕರ್ ಜೊಲ್ಲೆ ಇವರ ಪ್ರಚಾರಾರ್ಥವಾಗಿ ಇಂದು ಅಮ್ಮನಗಿಯಲ್ಲಿ ಪ್ರಚಾರ ಸಭೆ ನಡೆಯಿತು.
ಅದೇ ರೀತಿ ಇರ್ತಕ್ಕಂಥ ಲೋಕಸಭಾ ಚುನಾವಣೆಯ ಚಿಕ್ಕೋಡಿ ಕ್ಷೇತ್ರದ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಶ್ರೀ ಅಣ್ಣಾ ಸಾಹೇಬಣ್ಣ ನಾಯಕರು, ಈ ಕ್ಷೇತ್ರದ
ನಿಪ್ಪಾಣಿ ಶಾಸಕಿ ಮಾಜಿ ಸಚಿವೆ ಶಶಿಕಲಾ ಜೊಲ್ಲೆ, ಹುಕ್ಕೇರಿ ಮತಕ್ಷೇತ್ರದ ಶಾಸಕ ನಿಖಿಲ್ ಉಮೇಶ್ ಕತ್ತಿ, ಸಂಗಮ್ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು ರಾಜೇಂದ್ರ ಪಾಟೀಲ್, ಅದೇ ರೀತಿ ಪ್ರಶಾಂತ್ ಪಾಟೀಲ್ ಮತ್ತು ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಭೆಯಲ್ಲಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿ, ಅಣ್ಣಾಸಾಹೇಬ್ ಜೊಲ್ಲೆ ಇವರ ಗುರುತು ಕಮಲ ಇದ್ದು ಕಮಲದ ಮೇಲೆ ತಮ್ಮ ಬಟನ್ ಒತ್ತಿ ಅಮೂಲ್ಯವಾದ ಮತ ನೀಡಬೇಕು ಎಂದು ಮತಯಾಚನೆ ಮಾಡಿ ಮನವಿ ಮಾಡಿಕೊಂಡರು.
ಶಾಸಕರು ಆದಂಥ ಸನ್ಮಾನ್ಯ ಶ್ರೀ ನಿಖಿಲಣ್ಣ ಕತ್ತಿಯವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಮಾಜಿ ಸಚಿವರು, ನಮ್ಮ ಹಿರಿಯರು
ಇದೇ ಸಂದರ್ಭದಲ್ಲಿ ಕಾರ್ಯಕರ್ತರು, ಅಮ್ಮನಗಿ ಜಡ್ಪಿ ಏರಿಯಾದ ಎಲ್ಲ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ವಿಶೇಷವಾಗಿ ನಮ್ಮೆಲ್ಲರ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಶ್ರೀ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ ವಿಶೇಷವಾಗಿ ಸ್ವಾಗತಿಸ್ತಾ ಇದ್ದೀನಿ.
TEJ PRABHU NEWS, Ammanagi.
ನಮ್ಮೆಲ್ಲರ ಮಾರ್ಗದರ್ಶಕರು, ಸಂಗಮ ಸಹಕಾರಿಯ ಅಧ್ಯಕ್ಷರಾದಂಥ ರಾಜೇಂದ್ರಣ್ಣ ಪಾಟೀಲ್ರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೀನಿ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ವಿಶೇಷವಾಗಿ ಇವತ್ತಿನ ದಿವಸ ಈ ಒಂದು ನಮ್ಮ ದೇಶದ ಇತಿಹಾಸದಲ್ಲಿ, ನಮ್ಮ ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ, ನಮ್ಮ ದೇಶದಲ್ಲಿ ನಡೆದುಕೊಂಡು ಬರ್ತಿರ್ತಕ್ಕಂಥ ಒಂದು ಚುನಾವಣೆಯ ಪ್ರಕ್ರಿಯೆ.
ಅವ್ರಿಗೆ ಏನೂ ಕೆಲಸ ಎರಡನೇದು ಮಾಡಿ ಗೊತ್ತಿಲ್ಲ. ಇವಾಗ ಇದನ್ನ ರಾಜಕಾರಣ ಮಾಡೋರು ಅವರು. ಕಡೆಗೆ ಪುಕ್ಕಟ್ ಕೊಟ್ಟು ಯಾಕೋ ಗೊತ್ತು, ನಾವು ಓಟ್ಕೊಂಡು ತಗೊಂಡು ಜನರು ಭುಲಾಸನು ಈ ಲೆಕ್ಕಕ್ಕೆ ಬಂದ ಲಾಸ್ಟ್ ಸ್ಟೇಜ್ದಾಗ ಬಂದಂಗೆ ಆಗಿದೆ. ಹೆಂಗಂದ್ರೆ ಅದು ಈ ಕ್ಯಾನ್ಸರ್ ಗಿನ್ಸರ್ ಥರ್ಡ್ ಸ್ಟೇಜ್ದಾಗ ಇರ್ತೇವಲ್ಲ, ಅದಕ್ಕೆ ಇದೊಂದು ಇಲೆಕ್ಷನ್ ಎಲ್ಲಾರು ಕೃಪಾ ಮಾಡಿ ವಾಶ್ ಔಟ್ ಮಾಡ್ರಂದ್ರೆ ನಾವು ಭಾರತದ ಸುದೈವ, ಭಾರತದ ಭಾಗ್ಯ ತೆಗಿತದ ಅಂತ ತಿಳ್ಕೊಂಡು ಹೇಳಿಕೆ ಇಚ್ಛಾ ಪಡ್ತಾ ಇದ್ದೇನೆ.
ಕನ್ನಡದಾಗ ಮಾತಾಡಿದ ಕಾಂಗ್ರೆಸ್ದವ್ರು ಲೋಟ ತೋರ್ಸೋದಾರ. ಮೋದಿಯವ್ರು ಇಟ್ಟು ಕೋಟಿ ಗಂಟ್ಲೆ ಟಾಯ್ಲೆಟ್ಸ್ ಕಟ್ಟಿದವರು, ಮತ್ತೆ ಇನ್ನ ಕಾಂಗ್ರೆಸ್ದವ್ರು ಲೋಟ ಯಾಕೆ ಕಟ್ಕೊಂಡ್ ತಿರ್ಗಾಡತ್ತಾರ? ಇಂಥ ಎಲ್ಲ ದುರ ಅಪಪ್ರಚಾರಗಳನ್ನ ಕಾಂಗ್ರೆಸ್ದವ್ರು ಮಾಡೋತ್ನ್ಯಾಗ ನಾವು ಈ ಬಿಜೆಪಿ ಸರ್ಕಾರ ಆಗಲಿ, ಮೋದಿ ಬಂದ ನಂತರ ಏನೇನು ಅಭಿವೃದ್ಧಿ ಕೆಲಸಗಳಾಗಿದಾವು ಅದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿ ನಮ್ಮ ಮುಂದೆ ನಿಮ್ಮ ಮುಂದೆನ ಚರ್ಚೆ ಆಗ್ತಿರ್ತಾವ ಕಾಂಗ್ರೆಸ್ ಬಗ್ಗೆ ಹಂಗ ಹಿಂಗ ಅಂತ. ಅವಾಗ ನಾವು ಇವನ್ನೆಲ್ಲ ತಿಳ್ಕೊಂಡ್ರ ವಿಶೇಷವಾಗಿ ನಾನು ನಿನ್ನೆ ಆ, ಶಶಿಕಲಾ ವೈನಿಯವರಿಗೆ ವಿನಂತಿ ಮಾಡ್ಕೊಂಡು ನೀವೇ ಬರೆಯತ್ತ, ಯಾಕಂದ್ರ ಅವರು ಭಾಳ ಅಭ್ಯಾಸ ಮಾಡಿ ಜನರಿಗೆ ಸಾಮಾನ್ಯ ಭಾಷೆಯಲ್ಲಿ ತಿಳಿಯುವಂತೆ ಎಲ್ಲ ಸವಿಸ್ತಾರವಾಗಿ ಹೇಳ್ತಾರೆ. ಅದಕ್ಕೆ ಇನ್ನು ಮುಂದೆ ಎಲ್ಲೆಲ್ಲಿ ನಮ್ಮ ಕಾರ್ಯಕ್ರಮ ಅದಾವಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರನ್ನು ಕೂಡ ನಾವು ಕಾರ್ಯಕರ್ತರ ಮಹಿಳೆಯರನ್ನು ಕೂಡ ಕರಿಬೇಕು.
ಮಹಿಳೆಯರಿಗೆ ವಿಶೇಷವಾಗಿ ಮನವರಿಕೆ ಮಾಡಿಕೊಡ್ಬೇಕು ಈ ಗ್ಯಾರಂಟಿ ಸಲುವಾಗಿ. ಕೆಲವು ನಮ್ಮ ಕನಗಲ ಭಾಗದಾಗ ನಮ್ಮ ಮೊನ್ನೆ ಹೋದಾಗ ಹೇಳಾಕ್ತಿದ್ರು, ಹೆಣ್ಮಕ್ಳಿಗೆ ಒಂದು ಪೇಪರ್ ತಗೊಂಡು ಫಾರ್ಮ್ ತುಂಬ್ಕೋತೇನು, ನಿಮ್ಗೆ ಹತ್ತು ಸಾವಿರ ಬರೋಂಗ್ ಮಾಡ್ತೇವೆ ಅಂತ ಸುಳ್ಳು ಸುಳ್ಳು ಹೇಳತ್ತಾರ. ಕೆಲವು ಮಂದಿ ಅದ್ರ ದುರುಪಯೋಗ ತೊಗೊಂಡು ಇಪ್ಪತ್ತೈದು ರೂಪಾಯಿ ತೊಗೊಂಡು ಫಾರ್ಮ್ ತುಂಬ್ಕೊಳ್ಳೋದು, ಮತ್ತು ತುಂಬ್ಕೊಳ್ಳೋಂದ್ರೆ ಮಂದಿಗೆ ಆಂಬಲ ಆಗ್ತಿರ್ಬೇಕಂತ ಒಂದು ಆಸೆಲೆ ತುಂಬಿನೂ ಕೊಡತ್ತಾರ. ಯಾವ ಆಧಾರ ಮೇಲೆ ಅವ್ರು ಆಸೆ ಕೊಡ್ತಾರೋ, ಯಾವಾಗ ಗೌರ್ಮೆಂಟ್ ಬರೋದ.
ದೇಶದ ಲೋಕಸಭಾ ಚುನಾವಣೆ ಜರುಗಲಿದೆ. ಈ ಬಾರಿ ನಾವೆಲ್ಲರೂ ನಮ್ಮ ದೇಶ ಬಗ್ಗೆ ವಿಚಾರ ಮಾಡ್ಬೇಕು. ಹೋದ ಸರ್ತೆ ಎಮ್ ಎಲ್ ಎಲೆಕ್ಷನ್ದಾಗ ಕಾಂಗ್ರೆಸ್ಗೆ ಅತಿ ಹೆಚ್ಚು ಎಮ್ ಎಲ್ ಎ ಸೀಟ್ ತಂದು ಯಾವುದು ಡೆವಲಪ್ಮೆಂಟ್ ಕೆಲಸಗಳು ಆಗಬಾರ್ದಂಗೆ ಈ ಸರ್ಕಾರ ನಡೆಸೋದು ತಾವೆಲ್ಲರೂ ನೋಡಿದ್ದೀರಿ. ಈ ಬರೋ ದಿನಮಾನದಲ್ಲಿ ಕೂಡ ಇದು ಆಗಬಾರ್ದು, ಅದು ನಾವು ನಿಷ್ಠೆ ಮಾಡ್ಕೋಬೇಕಾಗ್ತದೆ. ಯಾಕಂದ್ರೆ ಅವ್ರ ಕಡೆ ಎಪ್ಪತ್ತು ವರ್ಷ ಆಡಳಿಕಿತ್ತು, ಅದು ಅರವತ್ತೈದು ವರ್ಷ ಕಾಂಗ್ರೆಸ್ ಅವರ ನಮ್ಮ ರಾಜ್ ನಮ್ಮ ದೇಶನ ಆಳ್ಯಾರು. ಖರೆ ಡೆವಲಪ್ಮೆಂಟ್ ನೋಡ್ರೆ ಶೂನ್ಯ. ಎರಡ್ ಸಾವಿರದ ನಾಲ್ಕರಾಗ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಏನ್ ರಸ್ತೆ ಮಾಡಿದ್ರು, ಫೋರ್ ಲೇನ್ ಹೈವೇ, ಅದಾದ್ಮೇಲೆ ಒಂದ್ ಇಂಚ್ ಡಾಂಬರ್ ಕೂಡ ಯಾವುದೂ ಸರ್ಕಾರ ಹಾಕ್ಲಿಲ್ಲ. ಮತ್ತೆ ಮೋದಿ ಅವ್ರ ಸರ್ಕಾರ ಬಂದ್ಮೇಲೆ ಈಗ ನೋಡ್ಬೋದು ನೀವು ಸಿಕ್ಸ್ ಲೇನ್ ಕೆಲಸಗಳು ಚಾಲು ಅದಾವು. ಇದೇ ರಾಜೇಂದ್ರನ ಹೇಳ್ರು, ಅಂಡರ್ ಸಿ ಟನಲ್ಗಳಾಗ್ಲಿ, ನೀವು ಕಾಶ್ಮೀರ್ ಕಡೆನ ಹೋದ್ರೆ ಅಲ್ಲಿ ಒಂದು ರೋಡ್ ಇದ್ರಿಕಿಲ್ಲ. ಈಗ ಗುಡ್ಡಗಳು ಕತ್ತರಿಸಿ ಟನಲ್ಗಳು ಮಾಡಿ ಎಂತ ಎಂತ ಡೆವಲಪ್ಮೆಂಟ್ ವರ್ಕ್ಗಳು ಅಲ್ಲಿ ನಡೆದಾವ ಅನ್ನೋ ತಾವು ನೋಡ್ಬೇಕಾಗುತ್ತೆ. ಅದಲ್ಲದೆ ನಮ್ಮ ಮನೆ ಮನೆಗೆ ಮುಟ್ಟುವಂಥ ಕೆಲಸಗಳು ಕೂಡ ಮೋದಿಯವರು ಮಾಡಿದ್ದಾರೆ. ಅದು ನಮ್ಮ ಹೆಲ್ತ್ ಸ್ಕೀಮ್ದಲ್ಲಿ ಬರುವಂಥ ತಮಗೇನಾದರೂ ಹೆಲ್ತ್ಗೆ ಏನಾದ್ರು ತ್ರಾಸಾದ್ರೆ ಐದು ಲಕ್ಷವರೆಗೆ ಫ್ರೀ ಚಿಕಿತ್ಸೆ ಕೊಡುವ ವ್ಯವಸ್ಥೆ ಕೂಡ ನಮ್ಮ ಮೋದಿ ಸರ್ಕಾರ ಮಾಡೈತಿ. ಅನ್ನ ಹೇಳ್ದಂಗೆ ಉಜ್ವಲ ಯೋಜನೆದಾಗ ಗ್ಯಾಸ್ ಸಿಲಿಂಡರ್ ಮತ್ತು ಸ್ಟೋವ್ಗಳನ್ನ ಮನೆ ಮನೆಗೆ ಹಂಚಿದ್ದಾರೆ.
ಹಳ್ಳಿಯಿಂದ ನಮ್ಮ ದೇಶದ ರಕ್ಷಣೆ ಮಾಡಕ್ಕಂತ ಹೇಳಿ ಜವಾನ್ರು, ಸೈನಿಕರು ನಮ್ಮ ದೇಶದ ಗಡಿಯನ್ನ ಕಾಯ್ತಾ ಇರ್ತಾರೆ. ಆ ದೇಶದ ಗಡಿ ಕಾಯ್ತಕ್ಕಂತ ಒಬ್ಬ ಸೈನಿಕನ ಬಂದೂಕ್ ಇರ್ಬೋದು, ಅವನ ಒಂದು ಬುಲೆಟ್ ಪ್ರೂಫ್ ಜಾಕೆಟ್ ಇರ್ಬೋದು, ಅವನ ಹಾಕುವಂತ ಬೂಟ್ಗಳು, ಶೂಸ್ಗಳಿರ್ಬೋದು, ಅವೆಲ್ಲಾನು ಕೂಡ ಬಹಳಷ್ಟು ವ್ಯವಸ್ಥಿತವಾಗಿದ್ರ ಅವ್ರು ಚೆನ್ನಾಗಿ ಕೆಲಸ ಮಾಡ್ಬೋದು. ಆದ್ರೆ ಅದು ಯಾವ್ದ್ರ ಕಡೆನೂ ಕೂಡ ಕಾಂಗ್ರೆಸ್ನವರು ಅದ್ರ ಕಡೆ ಲಕ್ಷ್ಯ ಕೊಟ್ಟಿರ್ಲಿಲ್ಲ. ಯಾವತ್ತು ಅಟಲ್ಜಿ ಅವರು ಬಂದ್ರು, ಕಾರ್ಗಿಲ್ ಯುದ್ಧ ಶುರುವಾಯ್ತು. ಅವಾಗ ಸ್ವತಃ ಪ್ರಧಾನ ಮಂತ್ರಿಗಳಾದಂತ ಅಟಲ್ ಅಟಲ್ಜಿ ಅವರು ಕಾರ್ಗಿಲ್ಗೆ ಹೋಗಿ ಸೈನಿಕರಿಗೆ ಬೆನ್ನ ಮೇಲೆ ಕೈ ಆಡ್ಸಿ ಹೇಳ್ತಾರ, ನೀವು ಹೆದರ್ಬೇಡ್ರಿ, ನಿಮ್ ಜೊತೆಗ್ ನಾನಿದ್ದೀನಿ ಅಂತ ಹೇಳ್ತಾರ. ಅಂದ್ರೆ ಎಷ್ಟು ಧೈರ್ಯ ತುಂಬ್ತಾ ಇದ್ರು ಅಟಲ್ಜಿ ಅವರು ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಅಟಲ್ಜಿ ಅವರು ಬರೋಕ್ಕಿಂತ ಮುಂಚೆ ಯಾರಾದ್ರೂ ಯುದ್ಧದಲ್ಲಿ ವೀರ ಮರಣವನ್ನ ಹೊಂದಿದ್ರ ಅವರ ಮೃತದೇಹ ಅವ್ರ ಊರಿಗೆ ಬರ್ತಿರ್ಲಿಲ್ಲ.
ಅವರ ತಂದೆ ತಾಯಿಯರ ದರ್ಶನಕ್ಕೆ, ಅವರ ಮಕ್ಕಳು ಮರಿಗಳ ದರ್ಶನಕ್ಕೆ, ಹೆಂಡತಿ ದರ್ಶನಕ್ಕೆ ಬರ್ತಾ ಇರ್ಲಿಲ್ಲ. ಬರೇ ಅವ್ರು ಹಾಕೊಂಡಂತ ಅರವಿ ಮಾತ್ರ ಬರ್ತಿತ್ತು. ಮಾಡ್ಕೊ- ಮಾಡುವಂತ ವ್ಯವಸ್ಥೆ ಮೋದಿಜಿ ಅವರು ಮಾಡಿದ್ರು. ಬಹಳಷ್ಟು ಯೋಜನೆಗಳನ್ನ ನಾವು ಹೇಳ್ಬೋದು. ಆ ಹೇಳ್ಕೋತ ಹೋದ್ರ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತದ್ದು. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಒಂದ್ಸತಿ ಆಶೀರ್ವಾದ ಮಾಡಿರಿ. ಅವ್ರು ಸಂಸದರಾದ್ಮೇಲೆ ಒಂದ್ ವರ್ಷ ಮಹಾಪೂರ್ ಬಂತು, ಎರಡು ವರ್ಷ ಕೋವಿಡ್ ಒಳಗ್ ಹೋಯ್ತು. ಆದ್ರೂ ಕೂಡ ಮಹಾಪೂರ್ ಬಂದಾಗೂ ಕೂಡ ರೈತರು ಬೆಳೆ ಹಾನಿ ಆದದ್ದನ್ನ ವ್ಯವಸ್ಥಿತವಾಗಿ ಕೇಂದ್ರ ಸರ್ಕಾರದ ತಂದು ಕೊಡುವಂತದ್ದಿರ್ಲಿ, ಅಥವಾ ಕೋವಿಡ್ನಾಗ ಎಂಟು ಕ್ಷೇತ್ರದಲ್ಲಿ ಕೋವಿಡ್ ಸೆಂಟರ್ಗಳನ್ನ ಮಾಡೋದು.